ಹೋಟೆಲ್ಗಳಲ್ಲಿ ಬಹು ಬೇಡಿಕೆಯ ರೆಸಿಪಿ ಕೂಡ ಹೌದು. ಇದನ್ನು ನೀವು ಪೂರಿ, ಪರೋಠ, ಚಪಾತಿ, ತಂದೂರಿ, ಲಚ್ಚ ಪರೋಠ ಮತ್ತು ಎಲ್ಲ ರೀತಿಯ ರೈಸ್ಗಳಿಗೆ ಇದನ್ನು ನೀವು ತಿನ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಸೊ ನನಗಂತೂ ಬಾಯಲ್ಲಿ ನೀರು ಬರುತ್ತಿದೆ. ಸೊ ಖಂಡಿತ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಲೇಬೇಕು ಈ ರೆಸಿಪಿ, ಯಾಕಂದರೆ ಅಷ್ಟೊಂದು ರುಚಿಯಾಗಿರುವಂತಹ ರೆಸಿಪಿ ಇದು. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಈ ಮಿಕ್ಸ್ ವೆಜ್ ಕರಿ ರೆಸಿಪಿ ಮಾಡೋದಕ್ಕೆ ನಾನಿಲ್ಲಿ ಕಡಾಯಿನಲ್ಲಿ ಒಂದು ಮೂರ್ನಾಲ್ಕು ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಗರಂ ಆದಮೇಲೆ ಜೀರಿಗೆ ಮತ್ತು ದಾಲ್ಚಿನ್ನಿ ಮತ್ತು ಒಂದು ನಾಲ್ಕು ಇಲೈಚಿ ಹಾಕ್ತಿದ್ದೀನಿ. ಮತ್ತು ಅದ್ರ ಜೊತೆಗೆ ಒಂದು ನಾಲ್ಕು ಲವಂಗ, ಒಂದು ನಾಲ್ಕೈದು ಕಾಳು ಮೆಣಸುಗಳನ್ನು ಹಾಕ್ತಿದ್ದೀನಿ. ಮತ್ತು ಒಂದು ಎರಡು Palau ಎಲೆ ಹಾಕ್ತಿದ್ದೀನಿ. ಈ ಎಲ್ಲ ಮಸಾಲ ಜಾಸ್ತಿ ಹಾಕ್ಕೋಬಾರ್ದು, ಯಾಕಂದರೆ ತುಂಬಾ ಖಾರ ಆಗುತ್ತೆ ಮತ್ತು ಟೇಸ್ಟ್ ಅಷ್ಟು ಸರಿಯಾಗಿ ಬರೋದಿಲ್ಲ. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕೋದ್ರಿಂದ ತುಂಬಾ ಸರಿಯಾಗಿ ಬರುತ್ತೆ ಟೇಸ್ಟು. ಮತ್ತು ಒಂದು ಸ್ವಲ್ಪನೇ ಹಿಂಗೆ ಹಾಕಿದ್ದೀನಿ. ಇವಾಗ ಇದು ಸ್ವಲ್ಪ ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ದಪ್ಪ ದಪ್ಪಾಗಿ ಕಟ್ ಮಾಡಿದಂತಹ ಒಂದು ಎರಡು ಈರುಳ್ಳಿ ಹಾಕ್ತಿದ್ದೀನಿ. ಸೊ ದೊಡ್ಡ ಸೈಜಿನ ಈರುಳ್ಳಿ ಇತ್ತು, ಎರಡೇ ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಅದ್ರ ಜೊತೆಗೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ಏನಿಲ್ಲ, ಈ ಈರುಳ್ಳಿ ಸ್ವಲ್ಪನೇ ಲೈಟಾಗಿ ಕೆಂಪಾಗಬೇಕು ಅಥವಾ ಹಸಿ ವಾಸನೆ ಹೋದರೆ ಸಾಕಾಗುತ್ತೆ. ಇವಾಗ ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ Maharashtra ದಲ್ಲಿ ತುಂಬಾ ಡಿಮ್ಯಾಂಡ್ ಇರುವಂತಹ ರೆಸಿಪಿ ಕೂಡ ಇದು. ಖಂಡಿತ ನೀವು ಕೂಡ ಮಿಸ್ ಮಾಡದೆ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಓಕೆ, ಈರುಳ್ಳಿ ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ಕೆಂಪಾಗಿದಂತಹ ಒಂದು ನಾಲ್ಕು ಟೊಮೆಟೊ ಹಾಕ್ತಿದ್ದೀನಿ. ಮೂರರಿಂದ ನಾಲ್ಕು ಟೊಮೆಟೊ ಇವು. ಮತ್ತು ಒಂದು ಹಸಿಮೆಣಸಿನಕಾಯಿ ಹಾಕ್ತಿದ್ದೀನಿ. ಮತ್ತು ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪು ಹಾಕ್ತಿದ್ದೀನಿ. ಇಲ್ಲಿ ನೀವು ಟೊಮೆಟೊ ಕೆಂಪಾಗಿದ್ದು ಯೂಸ್ ಮಾಡಿದರೆ ಗ್ರೇವಿ ಕೂಡ ತುಂಬಾ ಸರಿಯಾಗಿ ಬರುತ್ತೆ. ಕೆಂಪಾಗಿದ್ದಂತಹ ಟೊಮೆಟೊನ ಯೂಸ್ ಮಾಡಿ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪನೇ Arashina ಹಾಕ್ತಿದ್ದೀನಿ. ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕ್ತಿದ್ದೀನಿ. ಇಲ್ಲಿ ಒಂದು ಸ್ವಲ್ಪನೇ ಉಪ್ಪು ಮತ್ತು Arashina ಹಾಕೋದ್ರಿಂದ ಈ ಎಲ್ಲ ಮಸಾಲ ಜಲ್ದಿ ಸಾಫ್ಟ್ ಆಗುತ್ತೆ. ಹೀಗಾಗಿ ಒಂದು ಸ್ವಲ್ಪನೇ ಹಾಕ್ಕೊಳ್ಳಿ ಇಲ್ಲಿ ಉಪ್ಪು ಮತ್ತು Arashina. ಮತ್ತು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಎಂಟರಿಂದ ಹತ್ತು ಕಾಜು ಹಾಕ್ತಿದ್ದೀನಿ. ಈ ಕಾಜು ಹಾಕೋದ್ರಿಂದ ಗ್ರೇವಿ ಹೋಟೆಲಲ್ಲಿ ಯಾವ ರೀತಿ ಬರುತ್ತೆ ನೋಡಿ, ಅದೇ ರೀತಿಯಾಗಿ ಬರುತ್ತೆ, ಗಟ್ಟಿಯಾಗಿ ಬರುತ್ತೆ ಮತ್ತು ತುಂಬಾ ರುಚಿಯಾಗಿ ಬರುತ್ತೆ ಕಾಜು ಹಾಕೋದ್ರಿಂದ. ಒಂದು ವೇಳೆ ಇಲ್ಲಿ ಕಾಜು ನಿಮ್ಮಲ್ಲಿ ಇಲ್ಲ ಅನ್ನೋದಾದರೆ ನೀವು ಇಲ್ಲಿ ಎಳ್ಳು ಹಾಕ್ಕೊಳ್ಳಿ, ಬಿಳಿ ಎಳ್ಳು ಮೂರು ಚಮಚ ಆಗುವಷ್ಟು ಹಾಕ್ಕೊಳ್ಳಿ. ಬಟ್ ಕಾಜು ಹಾಕೋದ್ರಿಂದ ತುಂಬಾ ಸರಿಯಾಗಿ ಬರುತ್ತೆ ಟೇಸ್ಟು. ಓಕೆ ನೋಡಿ, ಟೊಮೊಟೊ ಸಾಫ್ಟ್ ಆಗಿದೆ ನೋಡ್ತಿರ್ಬೋದು ಇವಾಗ. ಇವಾಗ ನಾನು ಇದಕ್ಕೆ ಕೆಳಗಡೆ ಎತ್ತಿಡ್ತಿದ್ದೀನಿ. ಅದು ಎತ್ತಿಟ್ಕೊಂಡು ಮತ್ತೊಂದು ಕಡೆ ಇಟ್ಕೊಂಡಿನಿ ಇಲ್ಲಿ. ಮತ್ತು ಆ ಕಡೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಮತ್ತು ಇಲ್ಲಿ ನಾನು ಯಾವುದ್ಯಾವುದು ತರಕಾರಿ ತೊಗೊಂಡಿನಿ ಅಂತ ತೋರಿಸ್ತಿದ್ದೀನಿ. ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀನ್ಸು ಮತ್ತು ಮಟರು, ಕ್ಯಾಪ್ಸಿಕಮ್ಮು, ಕಾರ್ನು ಮತ್ತು ಫ್ಲವರ್ ತೊಗೊಂಡಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ ತರಕಾರಿ ಇಷ್ಟ ಇಲ್ಲ ಅಲ್ಲ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಈ ಎಲ್ಲ ತರಕಾರಿ ಇರುತ್ತೆ ಮಿಕ್ಸ್ ವೆಜ್ ಕರಿಯಲ್ಲಿ. ಮತ್ತು ಸ್ವಲ್ಪ ಪನೀರ್ ಕೂಡ ನಾನು ತೊಗೊಂಡಿದ್ದೀನಿ. ಪನೀರ್ ಇಲ್ಲಿ ಹಾಕಬಾರ್ದು, ಆಮೇಲೆ ಹಾಕಬೇಕು. ನೋಡಿ, ಬೀನ್ಸು, ಮಟರು ಮತ್ತು ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಮತ್ತು ಕ್ಯಾರೆಟ್ ಹಾಕಿದ್ದೀನಿ, ಮತ್ತು ಕಾರ್ನ್ ಹಾಕಿದ್ದೀನಿ. ನಾನು ಇದರಲ್ಲಿ ಒಂದು ಸ್ವಲ್ಪನೇ ಫ್ಲವರ್ ಕ್ವಾಂಟಿಟಿ ಜಾಸ್ತಿ ಹಾಕಿದ್ದೀನಿ ಮತ್ತು ಪನೀರ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಯಾಕಂದರೆ ಇವೆರಡು ತರಕಾರಿ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ, ಹೀಗಾಗಿ ನಾನು ಇವೆರಡು ಜಾಸ್ತಿ ಮಾಡ್ಕೊಂಡಿನಿ. ನಿಮಗೆ ಇದರಲ್ಲಿ ಯಾವ ಜಾಸ್ತಿ ಇಷ್ಟ ಅಲ್ಲ ಆ ಜಾಸ್ತಿ ಆ ತರಕಾರಿನ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಏನಿಲ್ಲ, ಒಂದು ಸ್ವಲ್ಪನೇ ಒಂದು ಎರಡು ನಿಮಿಷ ಆಗೋ ತನಕ ಇದನ್ನು ಹುರ್ಕೊಂಡು ತೊಗೋಬೇಕಾಗುತ್ತೆ. ಈ ರೀತಿ ಹುರ್ಕೊಂಡು ಹಾಕೋದ್ರಿಂದ ನಮ್ಮ ಪಲ್ಯ ತುಂಬಾ ಸರಿಯಾಗಿ ಬರುತ್ತೆ. ಹೀಗಾಗಿ ಹಸಿದೆ ಡೈರೆಕ್ಟಾಗಿ ಹಾಕೋದಕ್ಕಿಂತ ಈ ರೀತಿ ಒಂದು ಎರಡು ಮೂರು ನಿಮಿಷ ಆಗೋ ತನಕ ಹುರ್ಕೊಂಡು ಹಾಕಬೇಕಾಗುತ್ತೆ. ಓಕೆ ನೋಡಿ, ನಾನಿಲ್ಲಿ ಪನ್ನೀರ್ ತೊಗೊಂಡಿದ್ದೀನಿ. ಈ ಪನ್ನೀರ್ ವೀಡಿಯೋ ಅಂತೂ ನಿಮಗೆ ಹಿಂದಿನ ವೀಡಿಯೋದಲ್ಲಿ ನಾನು ತೋರಿಸಿದ್ದಲ್ಲ, ಅದೇ ಪನ್ನೀರ್ ಅದ. ಅಂದರೆ ನಾನು ಮನೆಯಲ್ಲಿ ಪನ್ನೀರ್ ಮಾಡಿಟ್ಕೊಂಡಿನಿ. ಇವಾಗ ಪನ್ನೀರ್ ಹಾಕಬಾರ್ದು, ಜಸ್ಟ್ ಈ ತರಕಾರಿನೇ ಒಂದು ಎರಡರಿಂದ ಮೂರು ನಿಮಿಷ ಆಗೋ ತನಕ ಹುರ್ಕೊಂಡು ತೊಗೋಬೇಕಾಗುತ್ತೆ.
ಮತ್ತು ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ತಿಳಿಸಿ. ಓಕೆ ನೋಡಿ, ಒಂದು ಮೂರು ನಿಮಿಷ ಹುರ್ಕೊಂಡು ನಾನು. ಜಾಸ್ತಿ ಸಾಫ್ಟ್ ಮಾಡ್ಕೋಬಾರ್ದು ತರಕಾರಿ, ಕ್ರಂಚಿಯಾಗೇ ಇರಬೇಕು. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಿದೆ ಅಲ್ವಾ ನಮ್ಮ ತರಕಾರಿ. ಓಕೆ, ಇವಾಗ ಸೈಡಿಗೆ ಎತ್ತಿಟ್ಕೊತಿದ್ದೀನಿ ನಾನು. ಇವಾಗ ಇಲ್ಲಿ ಮಸಾಲೆ ಕೂಡ ತಣ್ಣಗಾಗಿದೆ. ಇವಾಗ ಈ ಮಸಾಲೆನ ನಾನು ಮಿಕ್ಸಿ ಜಾರ್ನಲ್ಲಿ ಪೇಸ್ಟ್ ಮಾಡ್ಕೊತಿದ್ದೀನಿ. ಇಲ್ಲಿ ಪೇಸ್ಟ್ ಮಾಡು ಮಾಡುವಾಗ ನೀರನ್ನ ಹಾಕೋಬಾರ್ದು, ಹಾಗೆಯೇ ಪೇಸ್ಟ್ ಮಾಡ್ಕೊಳ್ಳಿ ಮತ್ತು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು ಇವಾಗ ಇದಕ್ಕೆ. ಓಕೆ ನೋಡಿ, ನಾನು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡಾಗಿದೆ. ಇವಾಗ ನೋಡ್ತಿರ್ಬೋದು, ಸ್ವಲ್ಪ ಕೂಡ ನಾನು ಇದಕ್ಕೆ ನೀರು ಹಾಕಿಲ್ಲ. ಓಕೆ, ಇವಾಗ ತರಕಾರಿ ಮತ್ತು ಪೇಸ್ಟ್ ತಯಾರಾಗಿದೆ ಅಲ್ವಾ. ಮತ್ತೆ ಇಲ್ಲಿ ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪನೇ ಈ ಟೈಮ್ನಲ್ಲಿ ಎಣ್ಣೆ ಜಾಸ್ತಿ ಹಾಕ್ಕೊತಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ನೀವು ಕೂಡ, ತುಂಬಾ ಸರಿಯಾಗಿ ಬರುತ್ತೆ ಈ ಪಲ್ಯ. ಓಕೆ, ಎಣ್ಣೆ ಗರಂ ಆಗಿದೆ. ಇವಾಗ ಎಣ್ಣೆ ಗರಂ ಆದಮೇಲೆ ನಾನಿಲ್ಲಿ ಜಾಸ್ತಿ ಗರಂ ಇಲ್ಲಿದೆ ಎಣ್ಣೆ, ಲೈಟಾಗಿ ಗರಂ ಇದೆ. ಇದರಲ್ಲಿ ಖಾರ ಹಾಕ್ತಿದ್ದೀನಿ, ರೆಡ್ ಖಾರದ ಪುಡಿ ಹಾಕ್ತಿದ್ದೀನಿ. ಎಣ್ಣೆಯಲ್ಲೇ ಖಾರ ಹಾಕೋದ್ರಿಂದ ಗ್ರೇವಿ ಕಲರ್ ತುಂಬಾ ಸರಿಯಾಗಿ ಬರುತ್ತೆ. ಮತ್ತು ಜಾಸ್ತಿ ಎಣ್ಣೆ ಗರಂ ಮಾಡ್ಕೊಂಡು ಖಾರ ಹಾಕಿದರೆ ಸೀದೋಗಿಬಿಡುತ್ತೆ. ಹೀಗಾಗಿ ಇಲ್ಲಿ ನೀವು ಹುಷಾರ್ಲಿಂತ ಎಣ್ಣೆಯಲ್ಲಿ ಖಾರ ಹಾಕ್ಕೊಳ್ಳಿ. ಅಂದರೆ ಸ್ವಲ್ಪ ಲೈಟಾಗಿ ಗರಂ ಆಗಿದೆ ಅಂತ ಅನಿಸಿದರೆ ಖಾರನ ಹಾಕ್ಕೊಳ್ಳಿ, ಅಥವಾ ನೀವು ಗ್ರೇವಿ ಹಾಕಿದ ಮೇಲೆ ಖಾರ ಕೂಡ ಹಾಕೋಬೋದು. ಬಟ್ ಎಣ್ಣೆಯಲ್ಲಿ ಹಾಕೋದ್ರಿಂದ ಕಲರ್ ತುಂಬಾ ಸರಿಯಾಗಿ ಬರುತ್ತೆ. ಓಕೆ, ಇವಾಗ ಪೇಸ್ಟ್ ಹಾಕಿದ ಮೇಲೆ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಧನಿಯಾ ಪೌಡರ್ ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ Arashina ಹಾಕ್ತಿದ್ದೀನಿ. ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಕಿಚನ್ ಕಿಂಗ್ ಮಸಾಲ ಹಾಕ್ತಿದ್ದೀನಿ. ಈ ಕಿಚನ್ ಕಿಂಗ್ ಮಸಾಲ ಹಾಕೋದ್ರಿಂದ ನಮ್ಮ ಗ್ರೇವಿ ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಹಾಕ್ತಿದ್ದೀನಿ. ನಿಮ್ಮಲ್ಲಿ ಕಿಚನ್ ಕಿಂಗ್ ಮಸಾಲ ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಮತ್ತು ಒಂದು ಚಮಚ ಆಗುವಷ್ಟು Kasuri Methi ಹಾಕ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ನಾವು ಮೊದಲು ಕೂಡ ಹಾಕಿರ್ತೀವಲ್ಲ, ಹೀಗಾಗಿ. ಮತ್ತು ಇಲ್ಲಿ ನೀವು Kasuri Methi ಹಾಕೋದ್ರಿಂದ ಕೂಡ ತುಂಬಾ ರುಚಿಯಾಗಿ ಬರುತ್ತೆ ಈ ಗ್ರೇವಿ. Kasuri Methi ವಿಡಿಯೋ ಬೇಕಂದರೆ ನೀವು ನನ್ನ ಚಾನಲಲ್ಲಿ ಇದೆ, ನೋಡ್ಬೋದು, ನೀವು ಚೆಕ್ ಮಾಡಿ. ಓಕೆ ನೋಡಿ, ಇವಾಗ ನೀರು ಹಾಕ್ದೇನೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಾನು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಹಾಲಿನ ಮೇಲಿನ ಕೆನೆ ತೊಗೊಂಡಿದ್ದೀನಿ. ಈ ಕೆನೆ ಯಾಕೆ ಹಾಕಬೇಕಂದ್ರೆ ಗ್ರೇವಿ ತುಂಬಾ ರುಚಿಯಾಗಿ ಬರುತ್ತೆ, ಗಟ್ಟಿಯಾಗಿ ಬರುತ್ತೆ ಮತ್ತು ರುಚಿ ಕೂಡ ಹೆಚ್ಚಾಗುತ್ತೆ ಇದರ್ಲಿಂತ. ಇತ್ತಂದರೆ ಒಂದು ಎರಡು ಮೂರು ಚಮಚ ಆಗುವಷ್ಟು ಹಾಲಿನ ಮೇಲಿನ ಕೆನೆನ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಹಾಲಿನ ಮೇಲಿನ ಕೆನೆ ಹಾಕಿದ್ದೀನಿ. ಕೆನೆ ಹಾಕಿದ ಮೇಲೆ ಇವಾಗ ನೀರು ಹಾಕಿದ್ದೀನಿ. ಸ್ಲೋ ಗ್ಯಾಸ್ನಲ್ಲಿ ಇದನ್ನು ಎಣ್ಣೆ ಸಪ್ರೇಟ್ ಆಗೋ ತನಕ ಇದಕ್ಕೆ ಹುರ್ಕೊಂಡು ತೊಗೋಬೇಕಾಗುತ್ತೆ. ವಾವ್, ನೋಡಿ ಎಷ್ಟು ಎಣ್ಣೆ ಸಪ್ರೇಟ್ ಆಗಿದೆ ನೋಡಿ. ಯಾಕಂದರೆ ನಾವು ಹಾಲಿನ ಮೇಲಿನ ಕೆನೆ ಹಾಕಿರ್ತೀವಲ್ಲ, ತುಪ್ಪ ರಿಲೀಸ್ ಮಾಡುತ್ತೆ ಮತ್ತು ಗ್ರೇವಿ ಕಲರ್ ಕೂಡ ಚೇಂಜ್ ಆಗಿದೆ ನೋಡ್ತಿರ್ಬೋದು. ಇವಾಗ ನಾನು ಇದರಲ್ಲಿ ಗರಂ ಗರಂ ನೀರು ಹಾಕ್ತಿದ್ದೀನಿ. ಇಲ್ಲಿ ಗರಂ ನೀರೇ ಹಾಕ್ಕೊಳ್ಳಿ. ಗರಂ ನೀರು ಹಾಕೋದ್ರಿಂದ ಗ್ರೇವಿ ಕಲರ್ ತುಂಬಾ ಸರಿಯಾಗಿ ಬರುತ್ತೆ. ಸೊ ತಣ್ಣೀರು ಹಾಕಬಾರ್ದು ಇಲ್ಲಿ. ನಾನು ಗರಂ ನೀರು ಹಾಕಿದ್ದೀನಿ. ಇವಾಗ ಹಾಕಿದ ಮೇಲೆ ಎಲ್ಲ ತರಕಾರಿ ಹಾಕ್ತಿದ್ದೀನಿ. ಓಕೆ, ಎಲ್ಲ ತರಕಾರಿ ಹಾಕಿದ ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಅದ್ರ ಜೊತೆಗೆ ನಾನಿಲ್ಲಿ ಪನೀರ್ ಹಾಕ್ತಿದ್ದೀನಿ. ನಿಮಗೆ ಯಾವ ತರಕಾರಿ ಜಾಸ್ತಿ ಇಷ್ಟ ಇಲ್ಲ ಅದನ್ನು ಜಾಸ್ತಿ ಮಾಡ್ಕೊಳ್ಳಿ, ಅಥವಾ ನಿಮಗೆ ಯಾವ ತರಕಾರಿ ಇಷ್ಟ ಇಲ್ಲ ಅನ್ನೋದಾದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ ನಾನಿಲ್ಲಿ. ನನಗೆ ಗಟ್ಟಿ ಅನಿಸ್ತಿದೆ, ಹೀಗಾಗಿ ನಾನು ಮತ್ತೆ ಒಂದು ಸ್ವಲ್ಪ ಇಲ್ಲಿ ಬಿಸಿ ನೀರೇ ಹಾಕ್ತಿದ್ದೀನಿ, ತಣ್ಣೀರಲ್ಲ. ಸೊ ಬಿಸಿನೀರು ಹಾಕೋದ್ರಿಂದ ಗ್ರೇವಿ ಕಲರ್ ತುಂಬಾ ಸರಿಯಾಗಿ ಬರುತ್ತೆ. ಯಾವುದೇ ಗ್ರೇವಿ ಇರಲಿ, ಗ್ರೇವಿ ಒಳಗೆ ಬಿಸಿನೀರು ಹಾಕ್ಕೊಂಡ್ರೆ ತುಂಬಾ ಸರಿಯಾಗಿ ಬರುತ್ತೆ ಗ್ರೇವಿ. ಓಕೆ ನೋಡಿ, ಸ್ವಲ್ಪನೇ ಹಸಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಸ್ಲೋ ಗ್ಯಾಸ್ನಲ್ಲಿ ಪೂರ್ತಿಯಾಗಿ ಎಣ್ಣೆ ಸಪ್ರೇಟ್ ಆಗೋ ತನಕ ಇದಕ್ಕೆ ಬೇಯಿಸ್ತಿದ್ದೀನಿ, ಕುದಿಸ್ತಿದ್ದೀನಿ.
ಓಕೆ ನೋಡಿ, ಒಂದು ನಾಲ್ಕೈದು ನಿಮಿಷ ಆಗಿದೆ. ಇವಾಗ ನೋಡಿ ಎಷ್ಟು ಎಣ್ಣೆ ಸಪ್ರೇಟ್ ಆಗಿದೆ, ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ. ಈ ಟೈಮಿಗೆ ಘಮ್ ಅಂತಿರುತ್ತೆ. ಸೊ ನಮ್ಮ ಮಿಕ್ಸ್ ವೆಜ್ ಕರಿ ರೆಸಿಪಿ ತಯಾರಾಗಿದೆ. ಸ್ವಲ್ಪನೇ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಮತ್ತು ನಿಮಗೆ ಏನೂ ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೋತೀನಿ. ಒಂದು ವೇಳೆ ನಿಮಗೆ ಅರ್ಥ ಆಗಿಲ್ಲ ಅನ್ನೋದಾದರೆ ನೀವು ಡಿಸ್ಲೈಕ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಅಥವಾ ಅರ್ಥ ಆಗಿದ್ದರೆ ಲೈಕ್ ಮಾಡಿ ಮತ್ತು ಹಾಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ. ನೋಡಿ, ನಮ್ಮ ರುಚಿ ರುಚಿಯಾಗಿರುವಂತಹ ಮಿಕ್ಸ್ ವೆಜ್ ಕರಿ ರೆಸಿಪಿ ತಯಾರಾಗಿದೆ. ಇದನ್ನು ನೀವು ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ಪೂರಿ, ಪರೋಠ, ಲಚ್ಚಾ ಪರೋಠ ಅಥವಾ ತಂದೂರಿ ಜೊತೆಗೆ ಇದನ್ನು ನೀವು ತಿನ್ಬೋದು. ನೋಡಿ, thank you so much ಎಲ್ರಿಗೂ.